ತೀರ್ಥಹಳ್ಳಿ ತಾಲೂಕು ಕಚೇರಿಗೆ ಶಾಸಕ ಆರಗ ಜ್ಞಾನೇಂದ್ರ ಅವರು ಭೇಟಿ ನೀಡಿ ಕಚೇರಿಯಲ್ಲಿ ಎಲ್ಲಾ ಕೆಲಸ ಕಾರ್ಯಗಳು ಸರಿಯಾಗಿ ನಡೀತಾ ಇದೆಯೋ ಇಲ್ವೋ ಎಂಬ ಪರಿಶೀಲನೆಯನ್ನ ನಡೆಸಿದ್ರು. ಶಾಸಕರುಗಳು ಜನಸಾಮಾನ್ಯರ ಜೊತೆ ಮಾತನಾಡಿ ಅವರ ಎಲ್ಲಾ ಸಮಸ್ಯೆಗಳನ್ನ ಕೇಳಿದ್ದಾರೆ. ಊರಿನಲ್ಲಿನ ಹಿರಿಯರು, ವಯಸ್ಸಾದವರು, ಯುವಕರು, ಮಹಿಳೆಯರು, ಸಾರ್ವಜನಿಕರೆಲ್ಲರೂ ಅವರ ಸಂಕಷ್ಟಗಳನ್ನ ತಿಳಿಸಿದ್ದು ಈ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸುವ ಭರವಸೆಯನ್ನ ಶಾಸಕರು ನೀಡಿದ್ದಾರೆ. ಕಚೇರಿಯಲ್ಲಿ ಹಾಜರಾತಿಯು ಸರಿಯಾಗಿ ಇದೆಯೋ ಇಲ್ಲವೋ ಎಂಬುದರ ಬಗ್ಗೆ ಪರಿಶೀಲನೆ ನಡೆಸಿದರು.
ಏನಾಗ್ತಾ ಇದೆಯಮ್ಮ? ಅಯ್ಯೋ, ಛೀ ಛೀ ಛೀ. ಅಲ್ಲೇ ಪೋಸ್ಟ್ ಆಫೀಸಲ್ಲಿ ಒಂದು ಉಂಟಾ?
ಪೋಸ್ಟ್ ಆಫೀಸಲ್ಲಿ ಮಾಡ್ತಾರೆ.
ಎರಡು.
ಅದು ಲಿಮಿಟ್, ಅದು ಯಾರೋ ಎಷ್ಟು
ನೀವು ಈ ಹೆಸರು ಸೇರ್ಸೋದು ಮಾಡೋದು, ಕರೆಕ್ಷನ್ ಮಾಡಿ
ಕೋಟೆಗದ್ದೆ ಕೋಟೆಗದ್ದೆ ಹುಡುಗಿ ಅಲ್ಲ ನೀನು? ತಾರಂದ್ರು ತಾರಂದ್ರು.
ಯಾರಂದ್ರಲ್ಲ, ನೀವೇನು ಮಾಡ್ತಾ ಇದ್ದೀರಪ್ಪ? ಎಲ್ಲಿದ್ದಾರೆ ಅವರು? ಎಲ್ಲ ಅವ್ರ ಫೋನ್ ಹೋಗೋದಿಲ್ಲ, ಎಂತ ಕತೆ ಅವ್ರದ್ದು? ನಾಡು ಕಚೇರಿ ಕೆಲಸನೇ ಮಾಡೋದಿಲ್ಲ ಅವರು, ಈ ಸಿರಿಸ್ತಾಳ್ಗಳು.
ಸುಗುಮೇಶಿಗೆ ಮಾಡ್ತಾ ರಿಂಗ್ ಆಗ್ತಾ ಉಂಟು. ಸುಗುಮೇಶ್ ಸಿಕ್ತು, ಡ್ಯೂಟಿ ಸುನೀಲ್ ಸಿಗಲಿಲ್ಲ. ಸುಗುಮೇಶ್ ಎಮ್ ಎಲ್ ಎ ಅವರು ಮಾತಾಡ್ತಾರೆ, ಒಂದು ನಿಮಿಷ ಕೊಡ್ತೀನಂತ.
ಸುಮೇಶ್ ಅಂತ ಮಾಡೋದು.
ಆರ್ ಐ ಅಲ್ಲಿದು
ಹಲೋ, ನಮಸ್ಕಾರ. ಅಲ್ಲಿ ಇದ್ರದ್ದು ಯಾವುದೋ ಒಂದು ಹೆಂಗಸು
ಇಂಗ್ಲೀಷಲ್ಲಿ ಸರ್ಟಿಫಿಕೇಟ್
ಹಿಂಗೆ ಕನ್ನಡದಲ್ಲಿ ಅವಳಿಗೆ ಕೊಟ್ಟಿದ್ದೀರಿ ಕ್ಯಾಸ್ಟ್ ಸರ್ಟಿಫಿಕೇಟು, ಇಂಗ್ಲೀಷ್ನಲ್ಲಿ ಬೇಕು ಅಂತ ಹೇಳಿ ಬಂದಿದ್ದಾರಪ್ಪ. ಫೈಲ್ ಎಲ್ಲಿದೆ? ತಾಲೂಕು ಆಫೀಸಿಗೆ ಕಳ್ಸಿಕೊಟ್ಟಿದ್ದೀರಾ? ಯಾವಾಗ ಕಳ್ಸಿದ್ದೀರಿ? ನೀವು ಆ ಕ್ಲರ್ಕ್ ಕರೀರಿ, ಕರೀರಿ, ಯಾರು ಕೇಸರ್ಕರ್ ಕರೀರಿ, ಕರೀರಿ ನೋಡೋಣ ಎಲ್ಲಿ ಹುಡ್ಕ ಎಲ್ಲಿ ಹೋಗ್ತದೆ ನೋಡೋಣ. ಬ್ರೋಕರ್ಗಳನ್ನು ಕಳ್ಸಿದ್ರೆ ನಿಮ್ಮಲ್ಲಿ ಕೆಲಸ ಆಗ್ತದೆ, ಹಿಂಗ್ ಮಾಡಿದ್ರೆ ಫೈಲ್ ಕಳೆದೋಗಿದೆ ಅಂತ ಹೇಳಿದ್ರೆ ಎಲ್ಲರೂ ಬಂದು ಬ್ರೋಕರ್ಗೆ ಹತ್ತಿರ ದುಡ್ಡು ಕೊಟ್ಟು ಹೋಗ್ಬೇಕಲ್ಲ.
ಯಾವ್ದು ಹೇಳಿ ಮಾಡಿಸ್ತೀನಿ.
ಬ್ರೋಕರ್ಗಳು ಸುಮಾರು ಜನ ಇಲ್ಲಿದ್ದಾರೆ.
ಅದು ನಿನ್ನೆ ಒಂದು ಹುಡುಗಿ ಬಂದಿತ್ತು ಭಾಳ ಸಾಮಾನ್ಯ ಎಲ್ಲಿದು ಅಂದ್ರೆ ಈ ಮಳೂರು ಕಡೆ ಇದೇನಪ್ಪ, ಮಳೂರು ಅಲ್ಲಿ ಆಶಾ ಕಾರ್ಯ ಕಾರ್ಯಕರ್ತರು.
ಕ್ಲರ್ಕ್ ಪಕ್ಕಕ್ಕೆ ಹೋಗಿ ಕುರ್ಚಿಗೆ ಆನ್ಸ್ಕೊಂಡು ನಿಂತ್ಕೊಂಡಿದ್ದಾರೆ. ಹಲೋ, ಅದು ಎಲ್ಲಿದೆ ಇದ್ರೆ ಇಲ್ಲಿ ಬನ್ನಿ, ಇಲ್ಲಿ ತಾಲೂಕು ಆಫೀಸಿಗೆ.
ಶಾಸಕ ಆರಗ ಜ್ಞಾನೇಂದ್ರ ಅವರು ತೀರ್ಥಹಳ್ಳಿ ತಾಲೂಕು ಕಚೇರಿಗೆ ಸರ್ಪ್ರೈಸ್ ವಿಸಿಟ್ ಅನ್ನ ನೀಡಿದ್ದಾರೆ. ಈ ಭೇಟಿಯನ್ನ ನೀಡಿ ಕಚೇರಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸರಿಯಾಗಿ ನಡೀತಾ ಇದೆಯೋ ಇಲ್ಲೋ ಅಂತ ಪರಿಶೀಲನೆಯನ್ನ ನಡೆಸಿದ್ದಾರೆ. ಶಾಸಕರುಗಳು ಜನಸಾಮಾನ್ಯರ ಜೊತೆ ಮಾತನಾಡಿ ಅವರ ಎಲ್ಲಾ ಸಮಸ್ಯೆಗಳನ್ನ ಕೇಳಿದ್ದಾರೆ. ಊರಿನಲ್ಲಿನ ಹಿರಿಯರು, ವಯಸ್ಸಾದವರು, ಯುವಕರು, ಮಹಿಳೆಯರು, ಸಾರ್ವಜನಿಕರೆಲ್ಲರೂ ಕೂಡ ಅವರ ಸಂಕಷ್ಟಗಳನ್ನ ತಿಳಿಸಿದ್ದು ಈ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸುವ ಭರವಸೆಯನ್ನ ಶಾಸಕರು ನೀಡಿದ್ದಾರೆ. ಕಚೇರಿಯಲ್ಲಿ ಹಾಜರಾತಿಯು ಸರಿಯಾಗಿ ಇದೆಯೋ ಇಲ್ಲವೋ ಎಂಬುದರ ಬಗ್ಗೆಯೂ ಕೂಡ ಪರಿಶೀಲನೆಯನ್ನ ನಡೆಸಿದ್ದಾರೆ. ಹಾಗೆ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ.
ಮತ್ತೆ ಏನಿಲ್ಲ.
ನಾವೇ ಎಂಟ್ರಿ ಮಾಡಬೇಕಾಗಿತ್ತು.
ಹಾಂ,
ಅಲ್ಲ, ಹಾಗಾಗಿ ಎಲ್ಲ ಟ್ಯಾಕ್ಟರ್ ಅವ್ರು ಆದ ತಕ್ಷಣ ಒಬ್ಬೊಬ್ಬರದ್ದು ಹಾಕ್ತಾ ಹೋಗ್ತಾರೆ.
ಒಂದು ಆರು ಜನ ಇದ್ದರೆ ಸರ್ ಪಾರ್ಟಿಷನ್.
ಏನು ಬಂದಿದ್ರಿ?
ನೀವೇನು ಮಾಡ್ತಾ ಇದ್ದೀರಿ? ಇಲ್ಲಿ ಯಾರು ಇರ್ಬೇಕು ಈಗ? ಏನು ಸೆಕ್ಷನ್ ಇದು?
ನಾಡ ಕಚೇರಿ ಸರ್, ಸರ್ಕಾರ ಸರ್.
ಕಸ್ಬಾನ?
ಹಾಂ, ಕಸ್ಬಾ ನಾಡ ಕಚೇರಿ ಸರ್. ಇನ್ಕಮು ಕ್ಯಾಸ್ಟ್ ತಗೊಂಡಾಗ ಇನ್ಕಮು ಕ್ಯಾಸ್ಟ್ ಬರುತ್ತೆ ಸರ್.
ಹಾಂ ಮಾಡ್ತಾರ
ಇನ್ಕಮು ಕ್ಯಾಸ್ಟು ವಂಶ.
ಅಪ್ಲಿಕೇಶನ್ ಫಾರ್ಮ್.
ಹಾಂ, ಅಪ್ಲಿಕೇಶನ್ ಸರ್.
ನನಗೀಗ ನಾನು ಎದ್ದೋಗ್ಬೇಕಾದ್ರೆ ಆ ಸರ್ಟಿಫಿಕೇಟ್ ನನಗೆ ಬೇಕು ಇಂಗ್ಲೀಷಲ್ಲಿ. ಅದೇನು ಮಾಡೋದು ಹೇಳಿ, ನಿಮ್ಮ ಸಿರಿಸ್ದಾರಿಗೆ ಕೊಡ್ತೀನಿ ನಾನು. ನಿಮ್ಮ ಸಿರಿಸ್ದಾರ್ ಇಲ್ಲಿದ್ದಾರೆ, ಅವ್ರು ಏನು ಮಾಡಬೇಕು ಅಂತ.